ಮಧ್ಯ you being one of the director of Aayana ಒಂದು ಕಡೆ, ಮತ್ತು ಈಗ you as a dancer ಈಗ ಅದನ್ನೇ ಲೈಫ್ ಅಂತ ತೊಗೊಂಡಿದ್ದಾಗ, ಸೊ ನನಗೆ ಈ ಥರ ಒಂದಷ್ಟು ಥೀಮ್ಸ್ನ ಯಾರೂ ಟಚ್ ಮಾಡಿಲ್ಲ, ನನಗೆ ಈ ಥರದ ಥೀಮ್ಸ್ ಪರ್ಫಾರ್ಮೆನ್ಸಸ್ನ ಏನು ನೃತ್ಯ ರೂಪಕ ಇರಬಹುದು, ಇನ್ನೊಂದು ಆಯಾಮದಲ್ಲಿ ಅದನ್ನು ತರಬೇಕು, ಡಿರೆಕ್ಷನ್ ಮಾಡಬೇಕು, ನಾನೇ ಒಂದು ಇಡೀ ಇದನ್ನು ಪ್ಲ್ಯಾನ್ ಮಾಡಬೇಕು ಅನ್ನೋದೇನಾರು ಆಸೆ ಇದೆಯಾ Manish ಅವರು?
ಅಂದರೆ we believe in one thing, every thought that is been thought has been thought 10 times already. ಅಂದರೆ ಒಂದು ಐಡಿಯಾ ಎಲ್ಲೋ ಯಾವುದೋ ಕಾಲದಲ್ಲಿ ಒಬ್ಬರು ಆಲ್ರೆಡಿ ಯೋಚನೆ ಮಾಡಿಬಿಟ್ಟಿದ್ದಾರೆ. So there is never, "Oh, this is my fresh idea" ಅನ್ನೋಂಥ.
Nothing new ಅಂತನಾ?
There is nothing new. Your thought has been thought and done and dusted somewhere. It's just that you don't know or we don't know ಅಷ್ಟೇ. ಸೊ ಸದ್ಯಕ್ಕೆ ಆ ದೇವರು ನಮ್ಮ ಮನಸ್ಸು ಎಲ್ಲಿ ಯಾವ ಡಿರೆಕ್ಷನಲ್ಲಿ ತೋರಿಸ್ತಾನೆ, ಆ ಡಿರೆಕ್ಷನ್, ಆ ಅವಕಾಶ, ಆ ಎಕ್ಸ್ಪೆರಿಮೆಂಟ್, ಆ ಸನ್ನಿವೇಶ.
ಓಕೆ, ಅಂದರೆ ಈಗ ರೈಟ್ ಟೈಮ್ನಲ್ಲಿ ಗೋ ವಿತ್ ಫ್ಲೋ ಅನ್ನೋ ಥರ ಏನೇನು ಅವಕಾಶ ಬರುತ್ತೆ ಎಲ್ಲವನ್ನು ಬಳಸ್ಕೊಂಡು ಹೋಗ್ತೀರಾ ಅನ್ನೋದು. ಮತ್ತು ಈ ಮಧ್ಯೆ ನಿಮಗೆ ಸಿಕ್ಕಾಪಟ್ಟೆ ಫ್ಯಾನ್ ಪೇಜ್ಗಳೆಲ್ಲ ಆಗಿದೆ. ಸೊ ಅವ್ರುಗಳ ಪ್ರೀತಿಗೆ ಏನು ಹೇಳ್ತೀರಾ ನೀವು? ಅಂದರೆ ಅವ್ರುಗಳೇನು ನಿರೀಕ್ಷೆ ಮಾಡ್ಬೋದು Manish ಅವರಿಂದ ಮುಂದೆ ಅಂತ?
Great work, just honest work and more dancing and more dancing. And thank you so much, relentlessly always showing love. ಈ ಪ್ರೀತಿಯಿಂದ ನೀವು ಕೊಡೋ ಒಂದು ಕಾನ್ಫಿಡೆನ್ಸ್ ಇರುತ್ತೆ, ಏನಿರುತ್ತೆ, ಅದು ಒಂದು ಕಲಾವಿದಗೆ ತುಂಬ special. So I think that will just enhance and boost our, not that we work only for that, but it's always validation ಅಂತಾರಲ್ವ, it's reassurance. ನಾವು ಎಷ್ಟು ಪರಿಶ್ರಮ ಏನೇನು ಪಡ್ತೀವಿ ಅದಕ್ಕೆ ಒಂದು ರೆಕಗ್ನೈಸೇಷನ್ ಅಂತಾರಲ್ವ, it's always nice.
ಈಗ Manish ಅವರು ಏನು ಕೆಲಸ ಮಾಡ್ತಾರೆ ಅಥವಾ ಏನು ಕೇಳಿದ್ರೆ ನಮ್ಮ ಡಾನ್ಸರ್ ಅಂತ ಹೇಳ್ಕೊಳಕ್ಕೆ ಯಾವ ಹಿಂಜರಿಕೆ ಇಲ್ಲ ಹಾಗೆ?
Absolutely not. Rather ಎಷ್ಟು ಹೆಮ್ಮೆಯಿಂದ ಹೇಳ್ಕೊಡ್ಬೋದು ಅಂದರೆ ನಾನು I'm a dancer. There is nothing, no looking back at it. I dance.
Finally ನಮ್ಮ ವೀಕ್ಷಕರಿಗೆ ಏನು ಹೇಳ್ತೀರಾ? ಅಂದರೆ ಮುಂದೆ ಏನು ಅಂದ್ಕೊಂಡಿದ್ದೀರಾ, ಏನು ಮಾಡಬೇಕು, ಜನಗಳಿಗೆ ಏನು ಹೇಳ್ತೀರಾ?
Firstly, happy Dasara to everybody. And ಈ ದಸರಾ ನಿಮ್ಮೆಲ್ಲರ ಜೀವನಕ್ಕೆ ಒಂದು ಹೊಸ ಬೆಳಕು ತರಲಿ, ಹೊಸ ಆಪರ್ಚುನಿಟೀಸ್ ತರಲಿ. ಹಾಗೆಯೇ let there be so much love and light ನಿಮ್ಮೆಲ್ಲ ಎಲ್ಲ ಜೀವನದಲ್ಲಿ. ಹಾಗೆಯೇ thank you so much. If at all you see anybody who's trying to do anything in their life, please be a kinder hand and help them. I think that act of kindness will lead you guys somewhere. It will come and touch you guys again. It's all a circle.
So in this Dasara, let's all be a little more kinder and forward to each other.
Yes, thank you so much Manish ಅವರೇ.
Thank you.
ನಿಮ್ಮ ಈ ಡ್ಯಾನ್ಸಿಂಗ್ ಜರ್ನಿ ಇನ್ನೂ ಉಜ್ವಲವಾಗಿರಲಿ, ಇನ್ನೂ ಎತ್ತರದ ಒಂದು ಯಶಸ್ಸು ನಿಮ್ಮದಾಗಲಿ ಅಂತ ನಮ್ಮ ಅಶ್ವವೇಗ ವಾಹಿನಿ ಮುಖಾಂತರ ಆಶಿಸ್ತಾ ಇದ್ದೀವಿ. ಪ್ರೀತಿಯ ಧನ್ಯವಾದಗಳು ನಮ್ಮ ಈ ಒಂದು ದಸರಾ ವಿಶೇಷ ಸಂದರ್ಶನದಲ್ಲಿ ಭಾಗಿಯಾಗಿದ್ದಕ್ಕೆ. Thank you so much.
Thank you so much. Thank you for having me, Santosh ಅವರೇ. ಹಾಗೆಯೇ Ashwavega, thank you so much for bringing me, and just, again, this is also an opportunity that you guys give to reach another set of audience, and I hope this reaches heights, and I hope you reach heights. Wishing you all the very best and have a great Dasara and all the best for everything that you do.